ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕಿನಲ್ಲಿ ಕನಕದಾಸ ಜಯಂತಿ ಉತ್ಸವ ಭಾರಿ ವಿಜೃಂಭಣೆಯಿಂದ ಮಾಡಲಾಯಿತು. ಯರಗಟ್ಟಿ ಪಟ್ಟಣದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ತಾಲೂಕು ಸಂಘದ ಹಾಗೂ ಭಕ್ತ ಕನಕದಾಸ ಜಯಂತ್ಯೋತ್ಸವ ಸಮಿತಿಯು ಆಯೋಜಿಸಿದ್ದ ತಾಲೂಕು ಮಟ್ಟದ 538ನೇ ಕನಕ ಜಯಂತ್ಯೋತ್ಸವದ ಅದ್ಧೂರಿ ಆಚರಣೆಯನ್ನ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕ ವಿಶ್ವಾಸ ವೈದ್ಯ ಧರ್ಮಪತ್ನಿ ಶ್ರುತಿ ವೈದ್ಯ ಅವರು ಕನಕದಾಸ ಮೂರ್ತಿಗೆ ಪೂಜೆ ಮತ್ತು ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕರಡಿ ಮಜಲು, ಡೊಳ್ಳಿನ ಕುಣಿತ, ಗೊಂಬೆ ಕುಣಿತ, ಡೊಳ್ಳಿನ ವಾಲಗ ಸೇರಿದಂತೆ ಸುಮಂಗಳಿಯರ ಕುಂಭಮೇಳ ಗಮನ ಸೆಳೆದವು. ಈ ವೇಳೆ ತಹಶೀಲ್ದಾರ್ MV Gundappagouda, CPI IM Mathapati, KMF ನಿರ್ದೇಶಕ ಹಾಗೂ ಯರಗಟ್ಟಿ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಶಂಕರ್ ಇಟ್ನಾಳ್, ಆರ್ಕೆ ಪಟಾತ್, ಎಪಿಎಂಸಿ ಅಧ್ಯಕ್ಷ ನೀಲಕಂಠ ಶ್ರೀರಬಸಣ್ಣವರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಹನುಮಂತ ಹಾರುಗುಪ್ಪ, ನಿಖಿಲ್ ಪಾಟೀಲ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಗೋಪಾಲ ದಳವಾಯಿ, ಶಿವಾನಂದ ಕರಿಗೊಂಡವರ್, ಮಂಜುನಾಥ್ ತಡಸಲೂರ, ಶ್ರೀಕಾಂತ್ ಕಿಲಾರಿ, ಫಕೀರಪ್ಪ ಹದ್ದಣ್ಣವರ್, ಮಹದೇವ ಮುರುಗೋಡ, ಪ್ರಕಾಶ್ ವಾಲಿ, ಸಿದ್ದಪ್ಪ ಅಡಕಲಗುಂಡಿ, ಪುಂಡಲಿಕ ಮೇಟಿ, ಮುದುಕಪ್ಪ ತಡಸಲೂರ, ಡಿಡಿ ಟೊಪೋಜಿ, ಉದಯ ಹಾರುಗುಪ್ಪ, ಬೀರಪ್ಪ ಕುರಿ, ಈರಣ್ಣ ಕಿಲಾರಿ, ಮುದುಕಪ್ಪ ದಳವಾಯಿ, ಅರ್ಜುನ ಅಡಕಲಗುಂಡಿ, ಅರ್ಜುನ ಪೂಜೇರ, ಮುದುಕಪ್ಪ ಹಾರುಗುಪ್ಪ, ಲಕ್ಕಪ್ಪ ಸಣ್ಣಿಂಗವನ್ನರ್ ಸೇರಿದಂತೆ ಕರ್ನಾಟಕದ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷ ಹಾಗೂ ಸರ್ವ ಸದಸ್ಯರು ಮತ್ತು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಸಚಿನ್ ಶ್ರೀಕಾಂತ್ ಬಡಿಗೇರ್, TV 11 Kannada news. ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.